ಒಕ್ಕಲಿಗರ ಸಂಘಕ್ಕೆ, ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಬೇಕೆ. ಬೆಂಗಳೂರು ಕಟ್ಟಿದಂತ ಕೆಂಪೇಗೌಡ ಸಮಾಧಿ
ಸರ್, ಇಲ್ಲೂ ಅಷ್ಟೇ, ತಲಕಾಡಲ್ಲೂ ಅಷ್ಟೇ, ಅಲ್ಲೂ ಏನು ಮಾಡಿಲ್ಲ ಹಂಗೆ.
ಏನು ಅಭಿವೃದ್ಧಿ ಮಾಡಿಲ್ಲ. ಈ ಸಮಾಧಿ ಯಾರ್ದು? ಇರು, ಮಾತಾಡಿದ್ವಿ ಸ್ವಲ್ಪ.
ಮಾನ ಮರ್ಯಾದೆ ಇರುವಂತ ಏನು.
ಒಕ್ಕಲಿಗರ ಸಂಘಕ್ಕೆ, ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಬೇಕೇ ಬೇಕು. ಕೆಂಪೇಗೌಡರ ಹೆಸರು ಹೇಳ್ಕೊಂಡು ಅವರ ಸಮಾಧಿ ನಿರ್ಲಕ್ಷ್ಯ ಮಾಡೋದು ಎಲ್ಲ ನಾಯಕರಿಗೆ, ಕೆಂಪೇಗೌಡರ ಹೆಸರು ಹೇಳ್ಕೊಂಡು ಅವರ ಸಮಾಧಿ ನಿರ್ಲಕ್ಷಿಸುವ ಎಲ್ಲ ಒಕ್ಕಲಿಗ ನಾಯಕರಿಗೆ, ಒಕ್ಕಲಿಗರ ಸಂಘಕ್ಕೆ ರಾಜ್ಯ ವ್ಯವಸ್ಥೆ ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಒಕ್ಕಲಿಗರ ಸಂಘಕ್ಕೆ, ರಾಜ್ಯ ಒಕ್ಕಲಿಗರ ಸಂಘಕ್ಕೆ.
ಕೆಂಪೇಗೌಡರ ಸುಸಜ್ಜಿತವಾದ ನಿರ್ಮಾಣ ಮಾಡಿದಂತ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಕೆಂಪೇಗೌಡರಿಗೆ ಒಳ್ಳೆ ಸಮಾಧಿಯನ್ನು ಕಟ್ಟದ ರಾಜ್ಯ ಒಕ್ಕಲಿಗರ ಸಂಘಕ್ಕೆ
ಧಿಕಾರ, ಧಿಕಾರ. ಧಿಕಾರ, ಧಿಕಾರ.
ಕೆಂಪೇಗೌಡರ ಸಮಾಧಿಯನ್ನು ನಿರ್ಲಕ್ಷ್ಯ ವಹಿಸಿರುವ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ರಾಜ್ಯ ಒಕ್ಕಲಿಗರ ನಾಯಕರುಗಳಿಗೆ ಕೆಂಪೇಗೌಡರ ಹೀನಾಯ ಸ್ಥಿತಿಯಲ್ಲಿ ಕಂಗೊಳಿಸಿರುವ ರಾಜ್ಯ ಒಕ್ಕಲಿಗರ ಯುವ ಸಮುದಾಯಕ್ಕೆ
ಧಿಕಾರ, ಧಿಕಾರ. ಧಿಕಾರ, ಧಿಕಾರ. ಧಿಕಾರ, ಧಿಕಾರ. ಧಿಕಾರ, ಧಿಕಾರ. ನೋಡಿ, ಮ್ಯೂಸಿಯಂ ಕೊಟ್ಟ ನೋಡ್ರಿ, ಮ್ಯೂಸಿಯಂ ಕೊಟ್ಟ ನೋಡ್ರಿ, ಒಕ್ಕಲಿಗರ ಸಂಘ ಮ್ಯೂಸಿಯಂ ಕೊಟ್ಟ ನೋಡ್ರಿ ಹೆಂಗೈತೆ.
ರಾಜ್ಯ ಒಕ್ಕಲಿಗರ ನಾಯಕರುಗಳಿಗೆ ರಾಜ್ಯ ಒಕ್ಕಲಿಗರ ನಾಯಕರುಗಳಿಗೆ ಹೇಳಿ ಧಿಕ್ಕಾರ.
ಧಿಕಾರ, ಧಿಕಾರ. ಧಿಕಾರ, ಧಿಕಾರ. ನೋಡ್ರಿ, ಕೆಂಪೇಗೌಡರ ಹೆಸರಿಗೆ ಒಂದು ಒಳ್ಳೆ ಮ್ಯೂಸಿಯಂ ಕಟ್ಟಿದ್ದಾರೆ, ಎಲ್ಲ ನೋಡ್ಬೇಕು.
ಇದೆ ಇದೆ, ಇಲ್ಲಿ ತೋರ್ಸಪ್ಪ, ಅಲ್ಲಿ ಬೋರ್ಡ್ ತೋರ್ಸಪ್ಪ, ಇಲ್ಲಿ ಬೋರ್ಡ್ ತೋರ್ಸಪ್ಪ.
ನೋಡಿ, ನಾಡಪ್ರಭು ಕೆಂಪೇಗೌಡರ ಐಕ್ಯವಾದ ಪುಣ್ಯ ಸ್ಥಳ, ಅವ್ರನ್ನ ಜೀವನ ಚರಿತ್ರೆ ಕುರಿತು ನೋಡಿ, ಇದೇ ಅವ್ರ ಮ್ಯೂಸಿಯಮ್ಮು. ನೋಡಿ, ಕೆಂಪೇಗೌಡ ಜೀವನ ಚರಿತ್ರೆ ಸಾರುವಂತಹ ಮ್ಯೂಸಿಯಂ ಪಕ್ಕದಲ್ಲೇ ಕಟ್ಟವ್ರೆ ಸರ್ಕಾರ. ಕೆಂಪೇಗೌಡರದು ಜೀವನ ಚರಿತ್ರೆ ಸಾರುವ ಮ್ಯೂಸಿಯಂ ಸರ್ಕಾರ. ನೋಡಿ, ಅವರ ಸಮಾಧಿ ಹತ್ರನೇ ಕೆಂಪೇಗೌಡರ ಜೀವನ ಚರಿತ್ರೆ ಸಾರುವಂಥ ಮ್ಯೂಸಿಯಂ ಕಟ್ಟಿದ್ದಾರೆ. ಧನ್ಯವಾದಗಳು ಸರ್ಕಾರಕ್ಕೆ. ಅವ್ರ ಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕ.
ಯಾರು ಮಾಡಿಲ್ಲ.